ಇಲ್ಲಪ್ಪ, ಅದು ಇನ್ವೆಸ್ಟಿಗೇಷನ್ ಆಗಿರುವಂಥದ್ದು ಅಲ್ವಾ? ಸುಮ್ಮನೆ ಯಾರೋ ಬಂದ್ಬಿಟ್ಟು ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಟ್ಟಿರೋ ಥರ ಕಂಪ್ಲೇಂಟ್ ಅಲ್ಲ ಅದು. ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿ ಅದರ ಮಾಹಿತಿ ಇರೋದನ್ನ ನೋಡಿ ಆ ಆಧಾರದ ಮೇಲೆ ಕಂಪ್ಲೇಂಟ್ ಅವರು ರಾಜ್ಯಪಾಲರಿಗೆ ಸ್ಯಾಂಕ್ಷನ್ಗೆ ಪರ್ಮಿಷನ್ ಕೇಳಿರೋದು. ಅದರಲ್ಲಿ ದ್ವೇಷದ ರಾಜಕಾರಣ ಮಾಡಿದ್ರೆ ನಾವು ಹಿಂದೆನೇ ಗಲಾಟೆ ಮಾಡಬೇಕಾಗಿತ್ತು. ಅಧಿಕಾರಕ್ಕೆ ಬಂದಿದ ತಕ್ಷಣ ಅಥವಾ ಒಂದು 3-4 ತಿಂಗಳಿಗೇನೆ ಅಥವಾ ಇಷ್ಟು ದಿವಸ ಯಾಕೆ ಸುಮ್ಮನೆ ಇರಬೇಕಾಗಿತ್ತು? ದ್ವೇಷದ ರಾಜಕಾರಣ ಏನಲ್ಲ. ಆದ್ರೆ ಈಗ ಇಷ್ಟು ದಿವಸ ಯಾಕೆ ತಡ? ಈಗ ಅವ್ರದ್ದು ಮಾತ್ರ ತಡೆ ಹಿಡಿತಾರೆ, ನಾವು ನಮ್ಮ ಕೇಸ್ ಮಾತ್ರ ಏನು ಆಧಾರಗಳು ಇಲ್ಲ, ಯಾವ ತಪ್ಪು ಮಾಡಿಲ್ಲ, ಇವ್ರ ಅಧಿಕಾರ ದುರುಪಯೋಗನೇ ಪಡಿಸ್ಕೊಂಡಿಲ್ಲ CM. ಅದನ್ನ ಇವ್ರು ಒಂದ್ ದಿವಸ ಶೋಕಾಸ್ ನೋಟಿಸ್ ಕೊಡೋದು, ಆಮೇಲೆ ಸ್ಯಾಂಕ್ಷನ್ ಕೊಡೋದು ಅಂತ ಹೇಳಿದ್ರೆ ಅದ್ ಯಾವ್ದು ನೋಡಿ ನೀವೇ ನಿಮ್ಗೆ ಅರ್ಥ ಆಗುತ್ತೆ.
ಅಲ್ಲ ಸರ್, ಪ್ರಿಯಾರಿಟಿ ಅದು ಲೆಫ್ಟ್ ಗವರ್ನರ್ ಅವರು.
ಸೊ ಲೆಫ್ಟ್ ಗವರ್ನರ್ ಅಂತ ಹೇಳಿದ್ರೆ ಏನ್ ಬೇಕಾದ್ರೆ ಮಾಡ್ಬೋದು ಗವರ್ನರು. ಸಿ, ವಿವೇಚನೆ ಅಂತ ಹೇಳಿದ್ರೆ
ಅದನ್ನ ಅಲ್ಲ, ಡಿಮ್ಯಾಂಡ್ ಮಾಡಿದ್ರು. ಈಗ CM ಅವ್ರ ಮೇಲೆ ಕೊಟ್ಟಿದ್ದನ್ನ ಅವ್ರು ಡಿಮ್ಯಾಂಡ್ ಮಾಡಿದ್ರು ಬಿಜೆಪಿ. ಈಗ ಕುಮಾರಸ್ವಾಮಿ ಅವ್ರ ಮೇಲೆ ಕೊಟ್ಟಿದ್ದು
ಅವ್ರೇನ್ ಡಿಮ್ಯಾಂಡ್ ಮಾಡಿಲ್ಲ, ಇವ್ರು ಕೊಟ್ಟರು ಇಮಿಡಿಯೇಟ್ ಆಗಿ ಶೋ ಕಾಸ್ ನೋಟಿಸ್ ಇಶ್ಯೂ ಮಾಡೋದು. ಬಿಜೆಪಿಗೆ ಏನ್ ಸಂಬಂಧ? ಯಾರೋ ಪ್ರೈವೇಟ್ ಕಂಪ್ಲೇನೆಂಟ್ ಅದು
ಅಂದ್ರೆ ಈಗ ಕುಮಾರಸ್ವಾಮಿ
ಯಾರು. ಮತ್ತೆ ಆ ಸೆಕ್ಷನ್ 12(17 ಅಡಿಯಲ್ಲಿ ಅದು ಒಬ್ಬ ಪೊಲೀಸ್ ಆಫೀಸರ್ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಸ್ಯಾಂಕ್ಷನ್ ಅದು. ಸೆಕ್ಷನ್ 17A police officer. ಇವ್ರು ಯಾರೋ ಬಂದ್ಬಿಟ್ಟು ಕೊಟ್ಟಿದ ತಕ್ಷಣ ನೀವು ಅದನ್ನ ಇಟ್ಕೊಂಡು ಮಾಡಿದ್ರೆ ಸೊ ಅಲ್ಲೇ ಗೊತ್ತಾಗಲ್ವಾ ತಾರತಮ್ಯ?
ಸರ್, ಇದೇ
ಅದೇ ತಾನೇ ದ್ವೇಷ ಅಂತ ಹೇಳೋದು, ದ್ವೇಷದ ರಾಜಕಾರಣ.
ಅದೇ ಕುಮಾರಸ್ವಾಮಿ ಅವ್ರ ವಿಚಾರದಲ್ಲೂ ತಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಸರ್ ಆದೇಶ ಕೊಡೋದು ಅಲ್ಲ 24 ಅವರ್ಸಲ್ಲಿ.
ಅವ್ರು ಮಾಡಬೇಕು. ಸಿ, ನಾನು ಅದು ಎಕ್ಸ್ಪೆಕ್ಟ್ ಅಂತ ಹೇಳಿದ್ರೆ ಅವ್ರ ಮೇಲೆ ತನಿಖೆಯಾಗಿ ಅವರು ತಪ್ಪು ಮಾಡಿದ್ರೆ ಅಂತ ನಮಗೆ ಕಂಡು ಬಂದಿದೆ ಅಂತ ಪೊಲೀಸ್ ಇನ್ವೆಸ್ಟಿಗೇಟಿವ್ ಒಂದು ಲೋಕಾಯುಕ್ತ ಪೊಲೀಸ್ ಅವರು ಒಂದು ರಿಪೋರ್ಟ್ ಸಮೇತ ಗವರ್ನರ್ ಕೊಟ್ಟಾಗ ಅದು ಪಬ್ಲಿಕ್ ಡಾಕ್ಯುಮೆಂಟ್ ಅಲ್ವಾ? ತನಿಖೆ ಮಾಡಿದ್ದೀವಿ, ಇವರು ಇದರಲ್ಲಿ ತಪ್ಪಿತಸ್ಥರು ಅಂತ ನಮ್ಗೆ ಕಂಡು ಬಂದಿದೆ, ಅದಕ್ಕೆ ನಮಗೆ ಪರ್ಮಿಷನ್ ಕೊಡಿ ಅಂತ ಕೇಳೋದು ಅದೊಂದು ಪಬ್ಲಿಕ್ ಅಥಾರಿಟಿ ಹೇಳ್ತಾ ಇರುವಂಥದ್ದು. ಅದಕ್ಕೆ ಒಂದು ಮಾನ್ಯತೆ ಇದೆ. ಸುಮ್ಮನೆ ಏನೇನೋ ಅವ್ರು ಬರೆಯೋಕ್ಕಾಗಲ್ಲ, ಹುಚ್ಚುಚ್ಚಾಗಿ ಮಾಡುವ ಎಲ್ಲ ಏನೇನೋ ಬರೆಯೋಕ್ಕಾಗಲ್ಲ ಪೊಲೀಸ್ ಅಧಿಕಾರಿಗಳು. ಸೊ ಅದಕ್ಕೆ ನೀವು ಅದಕ್ಕೇನೆ ಗೌರವ ಕೊಟ್ಟಿಲ್ಲ ರಾಜ್ಯಪಾಲರು, ಅದಕ್ಕೇನೆ ಮಾನ್ಯತೆ ಕೊಟ್ಟಿಲ್ಲ.
ಸರಿ, ಅದೇ ಇದೇ ವಿಚಾರವಾಗಿ ಬಾಂಗ್ಲಾನಲ್ಲಿ ನಡೆದಿರುವಂಥ ದಾಳಿ ಇಲ್ಲಿ ನಡೆಯುತ್ತೆ ಅನ್ನುವಂಥ ವಿಚಾರದಲ್ಲಿ
ಅದೆಲ್ಲ ನಾನು ಒಪ್ಪೋದಿಲ್ಲ. ಅದಕ್ಕೂ ಇದಕ್ಕೆ ಏನ್ ಸಂಬಂಧ ಇಲ್ಲ. ಅದನ್ನ ಹೇಳಿಕೆಗಳು ಕೂಡ ಕೊಡಬಾರ್ದು. ಯಾರೋ ಒಬ್ರು ಕೊಟ್ಟಿದ್ರೆ ಸರಿ ಇಲ್ಲ, ಆ ಥರ ಎಲ್ಲ ಕೊಡಬಾರ್ದು.
ಅಲ್ಲ, ತಮ್ಮ ಪಕ್ಷದವ್ರು ಕೊಟ್ಟಿದ್ದಾರೆ
ಆ ಥರ ಯಾರೋ ಸುಮ್ಮನೆ ಏನೋ ಅವರು ಬಹಳ ಉತ್ಸಾಹದಿಂದ ಕೊಟ್ಬಿಡ್ತಾರೆ, ಆ ಥರ ಅದೆಲ್ಲ ಆಗ್ಬಾರ್ದು. ರಾಜ್ಯಪಾಲರ ಬಗ್ಗೆ ನಮ್ಗೆ ಅಸಮಾಧಾನ ಇದೆ. ರಾಜ್ಯಪಾಲರ ನಡವಳಿಕೆ ಖಂಡಿತವಾಗಿ ಖಂಡನೀಯ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಕಾಂಗ್ರೆಸ್ ಅವರು.
ಹೆಚ್ಚಿನ ಸುದ್ದಿಗಳಿಗಾಗಿ MulbaGal Times YouTube ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.